ತಮ್ಮ ಅನಿಸಿಕೆ ಹೇಳಬೇಕು ಅಂತ ಯಾರು ಇದ್ದರೆ ದಯಮಾಡಿ ಹೇಳ್ಬೋದು. ಇದು ತಮ್ಮಗಳ ನಿರ್ಧಾರದ ಮೇಲೆ ನಿಲ್ಲೋದು, ನಮ್ಮಗಳ ನಿರ್ಧಾರ ಅಲ್ಲ, ತಮ್ಮಗಳ ನಿರ್ಧಾರದ ಮೇಲೆ ಇದನ್ನು ಡಿಕ್ಲೇರ್ ಮಾಡೋದು. ತಾವು ಯಾರಾದರೂ ಮಾತಾಡೋರಿದ್ರೆ ಮಾತಾಡ. ಅವನು ಬ್ರಾಹ್ಮಣ, ಅವನು ಲಿಂಗಾಯತ್ನ, ಇದು ಭಾಳ ಮುಖ್ಯ. ಕೆಲವ್ರಿಗೆ ಗೊತ್ತೇ ಇಲ್ಲ ಇದು. ಇದು ಗೊತ್ತೇ ಇಲ್ಲದಂಥ ಅಮಾಯಕರು ಮಾತಾಡುವಂಥದ್ದು. ರೈತರು ಅಂದರೆ ಯಾರು ಕೃಷಿಯನ್ನು ಅವಲಂಬನೆ ಮಾಡ್ತಾನೋ, ಕುರಿ, ಕೋಳಿ, ಮೇಕೆ, ಹಸು, ದನ ಮತ್ತೊಂದು ಕೃಷಿಯ ಯಾರು ಮಾಡ್ತಾನೋ ಅವನು ರೈತನು. ಇದು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ರೈತ ಯಾರು ಅಂದರೆ ಎಲ್ಲ ಜಾತಿಯವರು ಎಲ್ಲರೂ ಸೇರಿ ಮಾಡೋ ಕೃಷಿ ಮಾಡೋಂಥವ್ನು ಅವನು ರೈತನು. ಅವನು ಪಕ್ಷದೋ ಅಲ್ಲ, ಜಾತಿಯವನಲ್ಲ. ಕೆಲವರು ತಪ್ಪು ಗ್ರಹಿಸ್ತಾರೆ. ಇಡೀ ದೇಶ ನಿಂತಿರೋದು ಇದೇ ರೈತರ ಮೇಲೆ, ಪಕ್ಷದ ಮೇಲೆ ಅಲ್ಲ, ಜಾತಿ ಮೇಲೆ ಅಲ್ಲ. ದಯಮಾಡಿ ತಾವು ಇದು ಮನಸ್ಸೊಳಗ ಕ್ಲಿಯರ್ ಆಗಿ ಆಗ್ಬೇಕು. ನಾನೊಬ್ಬ ರೈತ, ನಾನು ಜಾತಿಯವನಲ್ಲ, ನಾನು ಪಕ್ಷದವನಲ್ಲ. ಇದು ತಾವು ಗಟ್ಟಿಯಾಗಿ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಎರಡನೇ ವಿಚಾರ, ಈ ಭೂಮಿ ವಿಚಾರದಲ್ಲಿ ತಾವು ಏನು ಎಲ್ಲರೂ ಇವತ್ತು ನಾವು ಕೇಳಿದ್ವಿ, ನೋಡ್ತಾ ಇದ್ವಿ, ತಾವೇನು ಬಂದಿದ್ರಿ, ಭಾಳ ಸಂತೋಷ. ನಾವೆಲ್ಲ ಕೂಡ ಭೂಮಿನ ಉಳಿಸ್ಲಿಕ್ಕೆ ತಾವು ಬಂದಿದ್ದೀರಿ, ಅದು ಭಾಳ ಹೆಮ್ಮೆಯ ವಿಚಾರ. ಇದೇ ರೀತಿ ನಾವಿರೋವರೆಗೂ ಕೂಡ, ಭೂಮಿ ಇರೋವರೆಗೂ ಕೂಡ ನಮ್ಮ ಭೂಮಿ ನಮ್ಮ ಹತ್ರ ಇರಬೇಕು ಅನ್ನೋ ಕಾಳಜಿ ತಮಗೈತಲ್ಲ, ಅದು ಹೆಚ್ಚೆಚ್ಚು ಆಗಬೇಕು, ಹೆಚ್ಚೆಚ್ಚು ಆಗಬೇಕು. ನಾವು ರೈತರು ವಿಶೇಷವಾಗಿ ಅಭಿವೃದ್ಧಿಯ ವಿಚಾರದಲ್ಲಿ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ನಾವು ಹಿನ್ನಡೆ ಮಾಡೋದಿಲ್ಲ. ಅಭಿವೃದ್ಧಿಯ ವಿಚಾರದಲ್ಲಿ ನಾವು ತಾಲೂಕು ಮತ್ತು ಜಿಲ್ಲೆ, ರಾಜ್ಯದಲ್ಲಿ ಸರ್ಕಾರಗಳ ಜೊತೆ ಇರ್ತೇವೆ. ಅಭಿವೃದ್ಧಿಯ ವಿಚಾರದಲ್ಲಿ ಏನಿವತ್ತು KIADB ತಾವೇನಿಲ್ಲಿ ಮಾಡಕ್ಕೆ ಕೊಟ್ಟಿದ್ರಿ, ಇದು ಯೋಗ್ಯವಾದ ಭೂಮಿ ಅಲ್ಲ ಕೈಗಾರಿಕೆಗೆ. ಸರ್ಕಾರಕ್ಕೆ ಮನವರಿಕೆ ಮಾಡಿದ್ದೇವೆ. KIADB ಎಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ಸರ್ಕಾರದ ಅಜೆಂಡಾ ಐತೆ KIADBಯಲ್ಲಿ. ಇದು ಜನಕ್ಕೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿಲ್ಲ. ಕಾನೂನಿನ ಪ್ರಕಾರ ನಾಲ್ಕು ವಿಭಾಗಗಳನ್ನು ಮಾಡಿದ್ದಾರೆ ಭೂಮಿನ, A, B, C, D. A ಮತ್ತು ಬಿ ಕೃಷಿಗೆ ಫಲವತ್ತಾದಂಥ ಭೂಮಿ. ಈ ಭೂಮಿಯಲ್ಲಿ ಕೈಗಾರಿಕೆಗಳು ಮಾಡಬಾರದು ಅಂತೇಳಿ ಅವರ ಅಜೆಂಡಾದಲ್ಲಿ ಅವೆ.
ಇದು ಅರ್ಥ ಮಾಡ್ಕೊಳ್ಬೇಕು, ಜನ ಕೇಳಬೇಕು, ತಿಳಿಯಬೇಕು ತಾವು. ನೀವು C&D ಅಂದರೆ ಕೃಷಿಯೇತರ ಭೂಮಿಯಲ್ಲಿ ಕೈಗಾರಿಕೆ ಮಾಡಬೇಕು, ಕೃಷಿಯೇತರ ಭೂಮಿಯಲ್ಲಿ ಮಾಡಬೇಕು. ಈಗಾಗಲೇ ಸರ್ಕಾರಕ್ಕೆ ಸರಿಯಾದ ಮಾಹಿತಿನೂ ಕೂಡ ನಾವು ಕೊಡ್ತಾನೆ ಇದ್ದೀವಿ. ಇದು ನಮ್ಮ ತಾಲೂಕಲ್ಲಿ ಆಗಬೇಕು ಕೈಗಾರಿಕೆ. ಎಲ್ಲಿ? ಶಿಡ್ಲಘಟ್ಟ ಮುಂದಕ್ಕೆ ಮಾಡ್ರಿ, ಅಲ್ಲಿ ಯಾರು ಇರೋದ ಇಲ್ಲ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ. ಅದು ಕೃಷಿ ಫಲವತ್ತಾದ ಭೂಮಿ ಅಲ್ಲ. ಈಗಾಗಲೇ ನೀವು ಸರ್ಕಾರ ಇನ್ನೊಬ್ಬ ಯಾವುದೋ ಒಬ್ಬ ಕಂಪನಿಗೆ ಏನು ಈಗ ಮುಕ್ತವಾಗಿ ಹೇಳ್ತೀವಿ ನಾವು, ಇದುವರೆಗೂ ಗುಟ್ಟಾಗಿ ಇಟ್ಕೊಂಡು ಎಲ್ರಿಗೂ ಮಾತಾಡ್ತಾ ಇದ್ವಿ. ಆ ಭೂಮಿ ಈಗಾಗಲೇ ಹಿಂದೆ ತಾವು ಆ ಭೂಮಿನ ಬೇರೆಯವರು ಕೊಟ್ಟಿದ್ರಿ, ಈಗ ಸರ್ಕಾರಕ್ಕೆ ನೀವು ತಗೊಂಡಿದ್ದೀರಿ. ಆ ಭೂಮಿನ ನೀವು ಕಂಡೋರ್ ಕೊಡೋಕೆ ಹೋಗ್ಬೇಡ್ರಿ, ಕಳ್ಳರು ಕೊಡೋಕೆ ಹೋಗ್ಬೇಡ್ರಿ, ಇದನ್ನು ಉಪಯೋಗಿಸ್ಕೊಳ್ರಿ. ಅದು ಉಪಯೋಗಿಸ್ಕೊಂಡಿದ್ದಾದರೆ ಇಡೀ ಶಿಡ್ಲಘಟ್ಟ ಪಟ್ಟಣ ತಾಲೂಕು ಇಂಪ್ರೂವ್ಮೆಂಟ್ ಆಗ್ತದೆ. ಇದು ಚೆನ್ನಾಗಿ ಅರ್ಥ ಆಗಲಿ, ನೀವು ಜನ ಕೇಳಬೇಕು, ಎಲ್ಲರಿಗೂ ಹೇಳ್ಬೇಕು, ಜನಪ್ರತಿನಿಧಿಗೂ ಹೇಳ್ಬೇಕು, ಜಾತಿಯವ್ರಿಗೂ ಹೇಳ್ಬೇಕು, ಮತ್ತೊಬ್ಬರಿಗೂ ಹೇಳ್ಬೇಕು. ಇದು ಆ ಕಡೆ ಒಂದು ಕೈಗಾರಿಕೆ ಆದರೆ ಒಂದು ಕಡೆ ಶಿಡ್ಲಘಟ್ಟದಿಂದ ಚಿಕ್ಕಬಳ್ಳಾಪುರ ರಸ್ತೆಯ ಅಭಿವೃದ್ಧಿ ಆಗ್ತದೆ, ಮತ್ತೊಂದು ಶಿಡ್ಲಘಟ್ಟದಿಂದ ಚಿಂತಾಮಣಿಯ ಅಭಿವೃದ್ಧಿ ಆಗ್ತದೆ. ವಿಶೇಷವಾಗಿ ಈ ಕಡೆ ನಮ್ಮ ಬಾಗೇಪಲ್ಲಿ ಮತ್ತು ಚಿಂತಾಮಣಿ ಬಾರ್ಡ್ರು ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಇದು ಜಮಕೋಟೆ ಹೋಬಳಿ ನೀವು ಇಂಪ್ರೂವ್ಮೆಂಟ್ ಮಾಡೋದು ಬೇಡ, ಆಟೋಮೆಟಿಕ್ ಆಗಿ ಇಂಪ್ಲಿಮೆಂಟ್ ಆಗ್ತದೆ. ಇದು ಆಟೋಮೆಟಿಕ್ ಆಗಿ ಇದು ಇಂಪ್ಲಿಮೆಂಟ್ ಆಗ್ತದೆ. ಇದು ನೀವು ಜನಕ್ಕೆ ತಿಳಿಯಬೇಕು. ಕೆಲವರು ತಪ್ಪು ಅರ್ಥ ಗ್ರಹಿಸ್ತವ್ರು, ಇದನ್ನ ತಪ್ಪನ ಅರ್ಥವನ್ನು ಮಾಡ್ತಾವ್ರು ಇವತ್ತು. ಇದು ಇಡೀ ಭಾರತ ದೇಶದಲ್ಲೇ ಮೊದಲ ಬಾರಿಗೆ 2000 ಅಡಿಗಳ ಬೋರ್ವೆಲ್ ಕೊರೆದಿದ್ದು ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಇದೇ ಜಂಗಮಕೋಟೆ ಹೋಬಳಿ ಜಂಗಮಕೋಟೆಯಲ್ಲಿ ರೆಕಾರ್ಡು ನಮ್ಮ ಹಿರಿಯರಿಗೂ ಗೊತ್ತಿರ್ಬೋದು. ಯೂನಿವರ್ಸಿಟಿಯವರು ಈ ಭಾಗದಲ್ಲಿ ಹಾಕಿರೋದು ಫಲವತ್ತಾದಂಥ ಕೃಷಿ ಭೂಮಿ ಅಂತೇಳಿ ರೆಕಾರ್ಡ್ ಮಾಡಿರೋದು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಮತ್ತು ಹೋಬಳಿ ಮತ್ತು ಜಂಗಮಕೋಟೆ ಹೋಬಳಿ. ಇದು ಕಾನೂನಲ್ಲೂ ಕೂಡ ಇದೆ. ಇಂಥ ಫಲವತ್ತಾದ ಭೂಮಿನ ಯಾರು ಕೊಡಬೇಕು? ರೈತನ ಕೊಡಬೇಕೇ ವಿನ ಕೈಗಾರಿಕೆಗಲ್ಲ ಅನ್ನೋ ವಿಚಾರ ಕೂಡ ಕೆಲವು ಜನಕ್ಕೆ ಗೊತ್ತಿಲ್ಲ. ಆದಂಥ ಭೂಮಿ ಅಭಿವೃದ್ಧಿಯ ವಿಚಾರದಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ. ರಾಜಣ್ಣನವರೇ, ಇವತ್ತೊಂದು ಮಾತು ಹೇಳಬೇಕು. ಇವತ್ತು ನಾವು ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳ ಆಗಿದ್ದಂಥ ನಮ್ಮ ಶಿವಶಂಕರ ರೆಡ್ಡಿಯವರು ಉಸ್ತುವಾರಿ ಮಂತ್ರಿಗಳಾಗಿದ್ದರು. ಏನಿವತ್ತು ಸಾದಲಿ ಭಾಗದಲ್ಲಿ ಫೀಡ್ ಫ್ಯಾಕ್ಟ್ರಿ ಬರ್ತಾದೆ ಆಗೈತೆ, ಟೆಕ್ನಿಕಲ್ ಆಗಿ ನಾವು ತಂದಂಥದ್ದು. ಉಸ್ತುವಾರಿ ಮಂತ್ರಿಗಳು ನಮ್ಮ ಗೋರಿಬಿದ್ನೂರು ಭಾಗದಲ್ಲಿ ಮಾಡಬೇಕು ಅಂತೇಳಿ ಅಂತಿಮ ತೀರ್ಮಾನ ಮಾಡಿದ್ರು.
ಒಂದು ನಮ್ಮ ಸೆಕ್ರೆಟರಿಗಳೆಲ್ಲ ಕೂಡ ಒಂದು ನಿಯೋಗ ನಮ್ಮ ಹತ್ರಕ್ಕೆ ಬಂದರು, ಹಿಂಗಾಗ್ಬಿಟ್ಟು ಏನಾದರೂ ಮಾಡಿ ನಮ್ಮ ತಾಲೂಕು ತರಬೇಕು ಅಂತೇಳಿ. ನಾವು ಉನ್ನತ ಅಧಿಕಾರಿಗಳನ್ನ ಯಾರೋ ಸಂಪರ್ಕ ಮಾಡಿದಾಗ, ಇಲ್ಲ ಮಂತ್ರಿಗಳವ್ರೆ, ಅವ್ರನ್ನ ಎದುರಾಕಿ ಕೇಳೋದು ಹೆಂಗೆ ಅಂತ ಏನು ಹೇಳಿದರು. ಆಗ ಯಾರೋ ಒಬ್ಬ ಟೆಕ್ನಿಕಲಿ ಸಮಸ್ಯೆ ಹೇಳಿದರು, ಗೌಡ ನೀವೊಂದು ಗಟ್ಟಿಯಾಗಿದ್ದ ಕೆಲಸ ಆಗ್ತದ ಅಂತ. ನಾವು ಅವಾಗ ಏನು ಮಾಡಿದ್ವಿ, ಏನು ಗೋರಿಬಿದ್ನೂರಿಂದ ನಾವು ಹಿಂದೂಪುರ ಕಡೆ ಹೋಗೋ ಏನೋ ರೈಲು ಹೋಗ್ತದೆ, ಅದು ಅಡಿಲೇ ಜಮೀನಿರುವಂಥದ್ದು. ಆ ಟೆಕ್ನಿಕಲ್ ಆಗಿ ಆ ಒಂದು ವೆಹಿಕಲ್ ಪಾಸ್ ಆಗಬೇಕಾದ್ರೆ ಕನಿಷ್ಠ ಪಕ್ಷ 11 ಕಿಲೋಮೀಟ್ರ್ ಸುತ್ತಾಕೊಂಡು ಒಂದು ಲೋಡ್ ಬರಬೇಕು. 11 ಕಿಲೋಮೀಟ್ರ್ ಸುತ್ತಾಕೊಂಡು ಬರಬೇಕಾದ್ರೆ ಅವ್ನ ಖರ್ಚು ಎಷ್ಟಾಗ್ತದ ಒಂದು ಲೋಡ್ಗ? ಇದನ್ನ ಇಟ್ಕೊಂಡು ನಮ್ಮ ನಾರಾಯಣಗೌಡರು, ನಮ್ಮ ಆಗಿನ ಉಸ್ತುವಾರಿ, ಆಗಿನ ಮಂತ್ರಿಗಳು, ಅಲ್ಲ, ಮಂಜು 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 ಎ ಮಂಜು ಅಂತೇಳಿ ನಮ್ಮ ಮಂಜು ಅವರು, ನಾವು ಮತ್ತು ತಾಲೂಕು ಅಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಹೋಗಿದ್ವಿ ಹಾಸನದಲ್ಲಿ. ಅವತ್ತು ನಮ್ಮ ಬೆಳಗ್ಗೆ ಕಾರ್ಯಕ್ರಮ, ಹಾಸನಾಂಬ ದೇವಸ್ಥಾನದ ಕಾರ್ಯಕ್ರಮ, ಸರ್ಕಾರದ ವತಿಯಿಂದ ಅವನು ಕರೆಯಕ್ಕೆ ಬಂದಿದ್ರು. ನಾವು ಕೂಡ ಆ ಭಾಗದಲ್ಲಿ ಹೋದ್ವಿ. ಹೋಗಿ ಅಣ್ಣ ಹಿಂಗಾಗ್ಬಿಟ್ಟೈತೆ, ಏನಾದರೂ ಮಾಡಿ ನಮ್ಮ ತಾಲೂಕು ಬೇಕು ಅಂತೇಳಿ. ಅವರು ಟೆಕ್ನಿಕಲ್ ಆಗಿ, ಯಾಕೆ ವಿಶ್ವಾಸದಲ್ಲಿ ನಮ್ಮ ಅಧ್ಯಕ್ಷರು ಚೆನ್ನಾಗಿದ್ದರು, ನಮ್ಮ ಹತ್ರ ಚೆನ್ನಾಗಿದ್ರೆಲ್ಲ, ಅಣ್ಣ ಹಿಂಗಾಗೈತೆ ಏನೇ ಆಗಬೇಕು ಅಂದರು. ಹಂಗೆ ಫೋನ್ ಮಾಡಿ ಯಾರೋ ಸಂಬಂಧಪಟ್ಟಂಥ ಅಧಿಕಾರಿ ಗಮನಕ್ಕೆ ಹಾಕಿದ್ರು. ಅದು ಒಬ್ಬ ಮಂತ್ರಿ ಇದ್ದರೂ ಕೂಡ ನಮ್ಮ ತಾಲೂಕಿಗೆ ತಂದಿದ್ದು ಇದೇ ರೈತರು ಅಂತೇಳಿ ನಾವು ಜ್ಞಾಪಿಸ್ತೀವಿ ರಾಜಣ್ಣವರು ಎಲ್ರಿಗೂ. ಯಾಕಂದ್ರೆ ಅಭಿವೃದ್ಧಿಯಲ್ಲಿ ನಾವು ಹಿನ್ನಡೆ ಇಲ್ಲ, ಅಭಿವೃದ್ಧಿಯಲ್ಲಿ ನಾವು ಹಿನ್ನಡೆ ಇಲ್ಲ, ನಾವು ತಂದಿರೋಂಥದ್ದು ಹೆಮ್ಮೆಯಿಂದ ಹೇಳಿ ಹೇಳ್ತೀವಿ. ಎರಡನೇ ವಿಚಾರ, ಆವಾಗಲೇ ಯೂನಿವರ್ಸಿಟಿ ವಿಚಾರ ಹೇಳಿದರು. ಇದೇ ನಮ್ಮ ಸುಂಡ್ರಳ್ಳಿಯಲ್ಲಿ 4 ಜನ ಮಂತ್ರಿಗಳು, ಅಣ್ಣ ಫೋನ್ ಹಂಗಿರೋಣ, 4 ಜನ ಮಂತ್ರಿಗಳು ಏಕಕಾಲದಲ್ಲಿ ಇದು ಮಾಡೇಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ರು. ನಾವು ಗಟ್ಟಿಯಾಗಿ ಒಂದು ತೀರ್ಮಾನಕ್ಕೂ ಬಂದೀವಿ ರೈತರು. ಏನು ಅದು ಕೂಡ ಟೆಕ್ನಿಕಲ್ ಆಗಿ ಅದನ್ನು ವಾಪಸ್ ಮಾಡಿದ್ದು. 300 ಅಡಿ ರಸ್ತೆ ಮಾಡಬೇಕು ಅಂತೇಳಿ ಯೂನಿವರ್ಸಿಟಿ ಮಾಡಿದರು. ಅವರು 180 ಅಡಿ, 182 ಎಕರೆ ಜಮೀನು ಬೇಕು ಅಂತೇಳಿ ಯೂನಿವರ್ಸಿಟಿ ಅವರು ಕೇಳಿದ್ರು. ಅದರಲ್ಲಿ ಇದ್ದಿದ್ದು ಬರೀ ಇದ್ದಿದ್ದು 90 ಎಕರೆ ಮಾತ್ರ, 90 ಎಕರೆ ಮಾತ್ರ.
ಕಡಿಮೆ ಇತ್ತು, ಫಸ್ಟ್ ಕಡಿಮೆ 39 ಎಕರೆ ಇದ್ದಿದ್ದು, ಕಮ್ಮಿ ಇತ್ತು.
ನಾವು ಭಾಳ ಕಮ್ಮಿ ಇತ್ತು.
ಆಮೇಲೆ ಅಮರಾವತಿ.
ಆಗ ನಾವೇನು ಮಾಡಿದ್ವಿ, ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಭಾಳ ವಿವರವಾಗಿ ತಂದ್ವಿ. ಸಂಬಂಧಪಟ್ಟಂಥ ಉನ್ನತ ಅಧಿಕಾರಿಗಳ ಗಮನಕ್ಕೆ ತಂದು ಒಂದು ಹಳ್ಳಿನೇ ಸಂಪೂರ್ಣ ಹೊಟ್ಟೋಗ್ತದ, ದಯಮಾಡಿ ಇಲ್ಲಿ ಮಾಡೋದು ಬೇಡ ಅಂತೇಳಿ 4 ಜನ ಮಂತ್ರಿಗಳು ಏಕಕಾಲದಲ್ಲಿ ನಾವು ಇಲ್ಲಿ ಮಾಡೋದಿಲ್ಲ, ಬೇರೆ ಕಡೆ ಮಾಡ್ತೀವಿ ಅಂತೇಳಿ ಹೇಳಿದರು.
ನಾನು ಹೋಗಿದ್ನಲ್ಲ ಕಮಿಟಿಯಲ್ಲಿ, ನಾನು ಗಲಾಟೆ ಮಾಡಿ ರಮೇಶ್ ಕುಮಾರ್ ಸಪೋರ್ಟ್ ಮಾಡಿದ್ರು ಅಮರಾವತಿಗೆ.
ಹೌದು, ಈಗ ನಾವು ಚಿಕ್ಕಬಳ್ಳಾಪುರದಲ್ಲಿ ಮುದ್ದೇನಹಳ್ಳಿಯಲ್ಲಿ ಮಾಡುವ ಅಂತೇಳಿ ತೀರ್ಮಾನವನ್ನು ಮಾಡಿದರು. ನಾವು ಸಂಬಂಧಪಟ್ಟಂಥ ಉನ್ನತ ಅಧಿಕಾರಿಗಳಲ್ಲಿ ಚರ್ಚೆ ಮಾಡಿ ಭಾಳ ಗಂಭೀರವಾಗಿ ಇಲ್ಲ ನಮ್ಮ ತಾಲೂಕಲ್ಲಿ ಆಗಬೇಕು ಅಂತೇಳಿ ಇದೇ ನಮ್ಮ ಜಂಗಮಕೋಟೆ ಹೋಬಳಿಯಲ್ಲಿ ಅಮರಾವತಿಯಲ್ಲಿ ಮಾಡಿದ್ವಿ.
ನಮ್ಮ ಸಹಕಾರನೂ ಕೂಡ ಸರ್ಕಾರಕ್ಕೆ ಇತ್ತು. ಯಾಕಂದ್ರೆ ಯಾಕೆ ಈ ಮಾತು ಹೇಳಿದ್ರೆ, ರೈತರು ವಿರೋಧ ಮಾಡ್ತಾರ ಇರೋ, ದಯಮಾಡಿ ನಾವು ರೈತರು ವಿರೋಧ ಮಾಡಲ್ಲ, ಅಭಿವೃದ್ಧಿ ಜೊತೆ ನಿಮ್ಮ ಜೊತೆಲಿ ಇರ್ತೀವಿ, ಸರ್ಕಾರದ ಜೊತೆ ನಾವು ನಿಮ್ಮ ಜೊತೆಲಿ ಇರ್ತೀವಿ. ರೈತರು ಮಾತ್ರ ಉಳಿಸಿ, ರೈತರನ್ನ ಯಾವುದೇ ಕಾರಣಕ್ಕೂ ದಯಮಾಡಿ ನೀವು ಬೀದಿಗೆ ಬಿಡ್ಬೇಡ್ರಿ ಅಂತ ಸರ್ಕಾರಕ್ಕೂ ಕೂಡ ಹೇಳ್ತಾ, ಇವತ್ತು ಇದರ ಸಾಧಕ ಬಾಧಕಗಳ ಚರ್ಚೆಯನ್ನು ತಾವು ಮಾಡಿದ್ರಿ. ಈಗಾಗಲೇ ಸರಿಸುಮಾರು 7-8 ತಿಂಗಳಿಂದನೂ ಕೂಡ ನಾವು ಈ ವಿಚಾರವನ್ನು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಸರ್ಕಾರದ ಸಂಬಂಧಪಟ್ಟಂಥ 7ನೇ ತಾರೀಕು, 7ನೇ ತಿಂಗಳು 25ನೇ ತಾರೀಕು ನಮ್ಮ ರಾಜಣ್ಣವರು ಇದ್ದರು ಫ್ರೀಡಮ್ ಪಾರ್ಕಲ್ಲಿ. 7ನೇ ತಿಂಗಳು 25ನೇ ತಾರೀಕು ಪ್ರಥಮ ಬಾರಿಗೆ ನಾನು ಅನೇಕ ಹೋರಾಟಗಳಲ್ಲಿ ಸಾವಿರಾರು ಹೋರಾಟಗಳು ಭಾಗಿಯಾಗಿದ್ದೀನಿ. ಆದರೆ ಆವತ್ತು ನಿಮ್ಗೆ ಸಿಕ್ಕಂಥ ಜಯ ಭಾಳ ದೊಡ್ಡ ಮಟ್ಟದ ಜಯ. ತಾವೆಲ್ಲ ಕೂಡ ಬಂದಿದ್ರಿ. ಫ್ರೀಡಮ್ ಪಾರ್ಕಲ್ಲಿ ಒಬ್ಬ ಮಂತ್ರಿಯ ಲಿಖಿತವಾದಂಥ ಹೇಳಿಕೆಯನ್ನು ಬರೀ ಬರೆದು ಕೊಟ್ಟವರು ಅಂದರೆ ಒಂದು ರೀತಿಯಲ್ಲಿ ಕಾನೂನಾತ್ಮಕವಾಗಿ ಈಗಾಗಲೇ ನಾವು ಅದನ್ನು ಬೇರೆ ಕಡೆ ಮಾಡಬೇಕಾಗಿತ್ತು. ನಾನು ಕೂಡ ವೈಯಕ್ತಿಕವಾಗಿ ಭಾಳಷ್ಟು ಸ್ನೇಹಿತರುಗಳ ಹತ್ರ ಚರ್ಚೆ ಹೇಳಿದ್ವಿ, ಕಾನೂನಾತ್ಮಕವಾಗಿ ಅದು ಮಾಡಬೇಕು ಅಂತೇಳಿ. ಅಷ್ಟು ಜಯ ಮೊದಲ ಹೋರಾಟದಲ್ಲೇ ನಮಗೆ ಜಯವನ್ನು ಸಿಕ್ತು. ಅದನ್ನು ನಾವು ಹೆಚ್ಚು ಅದನ್ನು ಪಡಲಿಕ್ಕೆ ನಾವು ಹಿನ್ನಡೆ ಆದ. ತದನಂತರ ನಾವು ಕೂಡ ಅನೇಕ ಚಳುವಳಿ ಇದರಲ್ಲಿ ಭಾಗಿಯಾಗಿದೆ. ಅಣ್ಣರ ಮುಖ್ಯಮಂತ್ರಿಗಳನ್ನು ಕೂಡ ನಾವು ಭೇಟಿ ಮಾಡಿ ಗಂಭೀರವಾಗಿ ಒಬ್ಬ ಜವಾಬ್ದಾರಿಯಾದಂಥ ಮಂತ್ರಿಗೆ ಕೂಡ ಹೇಳ್ಸಿದ್ವಿ ಅಲ್ಲಿ ಅವತ್ತು. ಅದು ಒಂದು ಹಂತದಲ್ಲಿ ನಿಂತಿತ್ತು. ಯಾವಾಗ ನಿಂತಿತ್ತು ಅದು ಏನು ಎಲ್ಲರೂ ಕೂಡ ನಾವೆಲ್ಲ ನಿಂತದೆ ನಿಂತದೆ ಅಂತೇಳಿ ತಾವುಗಳೆಲ್ಲ ಏನೋ ಚರ್ಚೆ ಮಾಡ್ಕೊಂಡಿದ್ರಿ. ನೀವೇನು ಮಾಡಿಬಿಟ್ರಿ, ಒಂದು ಸ್ವಲ್ಪ ಹಿನ್ನಡೆ ಆದ್ರಿ ನಮ್ಮ KIADB ಅವರು. ಆದರೆ ಈಗೇನಾಗಿದೆ, ಒಂದು ಹೆಜ್ಜೆ ಮುಂದೆ ಹೋಗ್ಯವರು, ಒಂದು ಹೆಜ್ಜೆ ಹೆಂಗೆ ಮುಂದೆ ಹೋದರು, ಹೊರದೇಶದ ದುಡ್ಡು ನಮ್ಮ ಕರ್ನಾಟಕ ರಾಜ್ಯಕ್ಕೆ ತರಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸರ್ಕಾರ ಬಂದಾಗ ಇಲ್ಲಿ ದುಡ್ಡು ಹಾಕ್ತೀವಿ ಅಂತೇಳಿ ಕೆಲವರು ಬಂದವರು. ಇನ್ನು ಬಂದವರಷ್ಟೇ, ಅಂತಿಮ ಏನು ಆಗಿಲ್ಲ. ಆಗ ತಾವುಗಳು ಕೂಡ ಎಚ್ಚೆತ್ಕೊಂಡು ಈ ಒಂದು ಹೆಜ್ಜೆ ಮುಂದೆ ಈಗ ಇಕ್ಕಿದ್ರಿ. ನೀವೇನಾದರೂ ಸರಿಯಾಗಿ ಸ್ಟೆಪ್ ತಗೊಂಡು ಹೋದರೆ ಅವ್ರು ನಿಮಗೆ ಕದ್ದಿದ್ದಾರೆ. ಅದಕ್ಕೆ ನನ್ನ ಒಂದು ಸಲಹೆ, ಈಗಾಗಲೇ ಹಿರಿಯರತ್ತೆಲ್ಲ ಚರ್ಚೆ ನಾವು ಮಾಡಿದ್ವಿ. ಒಂದು ಕಾನೂನಾತ್ಮಕವಾಗಿ ಹೋರಾಟ ಆಗಲೇಬೇಕು. ಯಾಕಂದರೆ ಒಂದು ಕೃಷಿಗೆ ಫಲವತ್ತಾದ ಭೂಮಿ ಅಂತೇಳಿ ಕೃಷಿ ಇಲಾಖೆ ಕೊಟ್ಟಂಥ ವರದಿ, ಮತ್ತೊಂದು ಈ ರೇಷ್ಮೆ ಮಾರುಕಟ್ಟೆ 200 ಕೋಟಿ ರೂಗಳಲ್ಲಿ ನಮ್ಮ ಶಿಡ್ಲಘಟ್ಟದಲ್ಲಿ ಏನಾಗ್ತದೆ ಅದರ ಭಾಗವಾಗಿ 500 ಚಿಲ್ಲರೆ ಎಕರೆ ಈ ಭಾಗದಲ್ಲಿ ರೇಷ್ಮೆ ಆಗಿರೋದ್ರಿಂದ ಇದೊಂದು ಮೂಲ ನಮಗೆ ಸಿಕ್ಕಂಥದ್ದು.
4-5 ಕೆರೆಗಳು ಈ ಭಾಗದಲ್ಲಿ ನೀರಿನ ಮೂಲಗಳು ಕಳೆದು ಹೋಗ್ತವೆ ಅನ್ನೋ ಒಂದು ವಿಚಾರನ ಇಟ್ಕೊಂಡು ಮತ್ತು ಅರಣ್ಯ ಇಲಾಖೆಯವರು ಕೊಟ್ಟಂಥ ಕೆಲವೊಂದು ವರದಿಗಳನ್ನು ಇಟ್ಕೊಂಡು ನಾವು ಕಾನೂನಾತ್ಮಕವಾಗಿ ನಾವು ಹೋದಾಗ 100ಕ್ಕೆ 200 ಭಾಗ ನಮಗೆ ಸಿಗ್ತದೆ. ಅದರಲ್ಲಿ ಇನ್ನೊಂದು ಪಾಯಿಂಟು ಕೂಡ ಸೇರಿಸ್ಕೊಳ್ಬೋದು ಸಂಬಂಧಪಟ್ಟವರು. ನಾವೇನು ಇವತ್ತು ಭೂಮಿನ ಅಕ್ವಿರೇಷನ್ ಮಾಡೋರು, ಅದರಲ್ಲೂ ಕೂಡ ಕೆಲವು ಕೆಲವು ಪಾರ್ಟ್ಗಳನ್ನ ಬಿಟ್ಟವರು, ಒಬ್ಬನ ತಗೊಳ್ಳೋದು ಒಬ್ಬನ ಬಿಡೋದು, ಈ ಎಲ್ಲವನ್ನು ಕೂಡ ಸರಿಯಾಗಿ ಸಂದರ್ಭದಲ್ಲಿ ಆ ಲಾಯರು ಜಡ್ಜ್ ಗಮನಕ್ಕೆ ಕೊಟ್ಟರೆ 100ಕ್ಕೆ 200 ಭಾಗ ಹಾಗೆ ಆಗ್ತದೆ. ಇನ್ನು ಕೆಲವರು ಬಿಡ್ತಾರ ಬಿಡ್ತಾರ,
ತಪ್ಪು ಕಲ್ಪನೆ.
ದಯಮಾಡಿ 100ಕ್ಕೆ 100 ಭಾಗ ಹೋರಾಟದಿಂದ ಹಿನ್ನಡೆ ಆಗ್ತದೆ ಅವ್ರಿಗ ಸರ್ಕಾರಕ್ಕೆ. ಪಕ್ಕದ ಎಚ್ ಕ್ರಾಸಲ್ಲಿ ನಂದಗುಡಿ ಭಾಗದಲ್ಲಿ ಈಗ 10,000 12,000 ಎಕರೆ ಆ ಸಂದರ್ಭದಲ್ಲಿ ಬಿಟ್ಟಿದ್ದು ತಾವೆಲ್ಲ ಜ್ಞಾಪಕ ಐತೆ. ಮೊನ್ನೆ ನಮ್ಮ ಆನೇಕಲ್ಗ ನಮ್ಮ ನಂಜುಂಡಣ್ಣವ್ರನ್ನು ಕರ್ಕೊಂಡು ಹೋಗಿದ್ವಿ. 2016ರಲ್ಲಿ 2,000 ಎಕರೆ ಅಕ್ವಿಷನ್ ಮಾಡಿದ್ರು, 6-1 ಆಗಿದ್ರು ಕೂಡ ಬಿಟ್ಟರು. ನಾವು ಹೇಳಿದ್ದಲ್ಲ, ಅವರೇ ರೈತರೇ ಹೇಳಿದ್ದು, ಅಲ್ಲಿ ಭಾಷಣ ಕೂಡ ಮಾಡಿದ್ದು. ಈಗಿನ ಕೃಷಿ ಮಂತ್ರಿಗಳಾದಂಥ ಚೆಲುವರಾಯ ಸ್ವಾಮಿಯವರು ಏನಿವತ್ತು ಗೆದ್ದಿದ್ದು ಕೂಡ KEDB ರೈತರ ಪರವಾಗಿ ಗೆದ್ದಂಥದ್ದು. ನಾಗಮಂಗಲದಲ್ಲಿ 6-1 ಆಗಿತ್ತು, ಇವತ್ತು ಕಣ್ಣು ಬಿಟ್ಟಿದ್ರು. ಇನ್ನೂ ಕೇಸುಗಳು ನಮ್ಮ ಕೇಸುಗಳು ನಡೀತಾವೆ. ಅಥವಾ ಜಿಲ್ಲೆಯ ದಂಡಾಧಿಕಾರಿಗಳ ಬಂದು ಭೂಮಿನ ಕೊಡ್ತೀಯಾ ಕೊಡಲ್ಲ ಅನ್ನೋ ವಿಚಾರ ಅವ್ರು ಮಾಡಬೇಕಾಗಿತ್ತು. ಆಮೇಲೆ 4-1 ಮಾಡಕ್ಕೆ ಕೊಡಬೇಕಾಗಿತ್ತು. ಅವರು ಕಾನೂನಾತ್ಮಕ ಮೊದಲೇ ತಪ್ಪು ಹಾಕ್ಕೊಂಡವರು. ಈಗೂ ಕೂಡ ಮಂತ್ರಿಗಳೇನು ಹೇಳ್ತಾವ್ರೆ, ಮಂತ್ರಿಗಳು ಸಿಕ್ಕಿದಾಗೂ ಕೂಡ ಹೇಳ್ತಾವ್ರೆ, ನಾವು ಭಾಳ ಪ್ರಯತ್ನದಲ್ಲಿ ಇದ್ದೇವೆ, ಏನು ಕಮ್ಮಿ ನಾವೇನು ಬಿಟ್ಟಿಲ್ಲ, ನಾವು ಸತತ ಸಂಪರ್ಕದಲ್ಲಿದ್ದೇವೆ. ಅವ್ರಿಗೆ ಯಾವ ರೀತಿ ಮನವೊಲಿಸ್ಬೇಕು, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಏನಿದ್ವಿ, ನಾವು ಇಷ್ಟುವರೆಗೂ ಶಾಂತ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾ ಇದ್ವಿ. ಇನ್ನು ಯಾವುದೇ ರೀತಿಯಲ್ಲಿ ರೈತನ ವಿರುದ್ಧವಾಗಿ ಏನಾದರೂ ಬಂದರೆ ನಮ್ಮದೇ ಆದಂಥ ಗಟ್ಟಿತನವಾದಂಥ ಒಂದು ಆಕ್ರೋಶಭರಿತವಾದಂಥ ನಾವು ಉತ್ತರ ಕೊಡಬೇಕೋ ಬೇಡಣ? ನೀವೆಲ್ಲ ಇರ್ತಿರ್ತಾನೆ ಜೊತೆೊಳಗ. ಈಗಾಗಲೇ ನಿನ್ನೆ ಸಂಬಂಧಪಟ್ಟಂಥ ಕೆಲವು ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಸಂಪರ್ಕ ಇದ್ದಾಗ ಯಾರೋ ನಮ್ಮ ಜೊತೆಯಲ್ಲಿ ನಮ್ಮ ಹಿರಿಯರಿದ್ರು, ಅವರು ಹೇಳಿದ್ವಿ, ಏನಾದರೂ ನೀವು ಆ ಜಂಗಮಕೋಟೆ ಹೋಬಳಿ ಭಾಗಕ್ಕೆ ಏನಾದರೂ ನೀವು ಬಂದರೆ, ನೀವೇನಾದರೂ ಬಂದರೆ ನಾವೇನು ಮಾಡಲ್ಲ, ನಿಮ್ಮನ್ನು ಕಟ್ಟಿ ಹಾಕಿ ನಮ್ಮ ಬೆಲ್ಲದ ನೀರೆಟ್ಟಿ ರಾತ್ರಿ ಎಲ್ಲ ಕಾವಲಿರ್ತೀವಿ, ನಿಮ್ಮನ್ನು ಒಡೆಯಲ್ಲ, ನಾವೇನು ಮಾಡಲ್ಲ. ಇದೇ ಪೊಲೀಸ್ ಇಲಾಖೆಗೆ ಉನ್ನತ ಅಧಿಕಾರಿಗಳ ಗಮನಕ್ಕೂ ಕೂಡ ಕೊಟ್ಟಿದ್ದೀವಿ. ನಿಮ್ಮ ಪರವಾಗಿ ನೀವೆಲ್ಲ ಇರ್ತಿರ್ತಾನಾಗ ನೀವಿರಬೇಕು. ಈಗ ಆನೇಕಲ್ಲಲ್ಲಿ ಡ್ರೋನ್ನ ಬರ್ತಾ ಇದ್ದಂಗೆ ಅದನ್ನು ಸುಟ್ಟಾಕಿ, ಯಾರು ಸುಟ್ಟಾಕಿದ್ದು? 75 ವರ್ಷದ ಯುವಕರು, 81 ವರ್ಷದ ಯುವಕರು. ಹಿರಿಯರು ಜ್ಞಾಪಕ ಇಟ್ಕೊಬೇಕು ನಾವು. ನಮ್ಮ ಯುವಕರಲ್ಲ, 18 ವರ್ಷದವರಲ್ಲ, 75 ವರ್ಷದ ಮೇಲೆ ಇರುವಂತ ಯುವಕರು, ಅಂದ್ರೆ ಹಿರಿಯರು, ಮುದುಕರು ಕಟ್ಟಾಕಿದ್ದು, ಅದು ಸುಟ್ಟಾಕಿದ್ದು. ನಿಮ್ಮ ಇಷ್ಟೊಂದು ರೋಷ ಆಕ್ರೋಶ ಇರೋಂಥ ತಾವು ಹೆಂಗಿರ್ಬೇಕು ಅಂತ ನಾವು ಚಿಂತನೆ ಹೇಳೋದು ಬೇಡ, ಅವೆಲ್ಲ ಏನು ಕೊಡೋದು ಬೇಡ. ನಿಮ್ಮ ನಿಮ್ಮ ಗ್ರಾಮದಲ್ಲಿ ಅವ್ರನ್ನ ಗಮನ ಕೊಡಿ. ಈಗ ಅವನ ಜಮೀನು ಅವನೇನನ್ ಮಾಡ್ಕೊಂಡು ಬೇಡ, ಇನ್ನೊಬ್ಬನ ಜಮೀನು ಕೊಡೋ ಹಕ್ಕು ಅವನಿಗಿಲ್ಲ. ನನ್ನ ಜಮೀನು ನಾನು ಕೊಡ್ಬೋದೇವನ, ರಾಜನ ಜಮೀನು ನಾನು ಕೊಡೋಕ್ಕಾಗ್ತದ, ಕೃಷ್ಣಪ್ಪನ ಜಮೀನು ನಾನು ಒಪ್ಕೊಳ್ಳೋಕ್ಕಾಗ್ತದ? ನನ್ನ ಜಮೀನು ಮಾತ್ರ ನನ್ನ ಹಕ್ಕು ವಿನಃ ಭೂಮಿಯ ಹಕ್ಕು ಕೊಟ್ಟಿದ್ದು 1961ರ ಭೂ ಕಾಯ್ದೆ ತಿದ್ದುಪಡಿ ಪ್ರಕಾರ. ಅವನಕ್ಕ ಅವನೇನನ್ನು ಮಾಡಿಲ್ಲ. ಬಟ್ ಇನ್ನೊಬ್ಬನ ಭೂಮಿ ನಾನು ಕೊಡ್ತೀನಿ ಅಂತ ಹೇಳೋದು ಮಹಾ ಅಪರಾಧ ಅನ್ನೋ ವಿಚಾರ ಅವ್ರ ಗಮನಕ್ಕೆ ಸ್ವಲ್ಪ ತಿಳಿ ಹೇಳಿ. ಅಂದರೆ ಘರ್ಷಣೆಗೆ ಹೋಗ್ದಂಗೆ ತಿಳಿ ಹೇಳುವ ಕೆಲಸ ಆಯಾ ಗ್ರಾಮಗಳವರು ದಯಮಾಡಿ ಮಾಡಿ. ಘರ್ಷಣೆ ಅಂತೂ ಮಾಡಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ಬಹುಸಂಖ್ಯಾತ ರೈತರು ಇವತ್ತು ಇರೋದು, ಬಹುಸಂಖ್ಯಾತ ರೈತರು. ಕಾನೂನಾತ್ಮಕವಾಗಿ ಕೂಡ 75 ಭಾಗ ನಾವು ಒಂದು ಕಡೆ ಇದ್ದರೆ ಯಾವುದೇ ಸರ್ಕಾರ, ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಗಳು ಕೂಡ ಏನೂ ಮಾಡೋಕ್ಕಾಗಲ್ಲ. ಉದಾಹರಣೆಗಳು ಸಾಕಷ್ಟವೆ. ಏನು ವೆಸ್ಟ್ ಬೆಂಗಾಲದ ಈಗಿನ ಮುಖ್ಯಮಂತ್ರಿಗಳಂತ ಮಮತಾ ಬ್ಯಾನರ್ಜಿ ಅವರು 25 ವರ್ಷಗಳ ಹಿಂದೆನೆ ಹೋರಾಟಕ್ಕೆ ಬಂದು ಆ ಯಮ್ಮ ಮುಖ್ಯಮಂತ್ರಿ ಆದಂಥ ಹೆಣ್ಣುಮಗಳು. ಅದು ಕಾನೂನಾತ್ಮಕ ಹೋರಾಟ ಮಾಡಿದರು. ಇವತ್ತು ನೀವು 75 ಭಾಗ ಕರೆಕ್ಟಾಗಿದ್ದರೆ ಯಾರು ಏನು ಮಾಡೋಕ್ಕಾಗಲ್ಲ. ಏನಣ್ಣ ಇರ್ತೀರಲ್ಲಣ್ಣ? ಇದು ನಿಮ್ಮನ್ನ ಏನು ನಿಮ್ಮನ್ನು ಕರ್ಕೊಂಬಂದಿದ್ರು ಯಾರು ಉತ್ಪ್ರೇಕ್ಷೆಯಿಂದ ಕರ್ಕೊಂಬಂದವರಲ್ಲ ನೀವು.
ಸ್ವಯಂ ಪ್ರೇರಿತರಾಗಿ.
ಕೋಟೆ ಹೋಬಳಿಯ 13 ಹಳ್ಳಿಗಳ ಕೈಗಾರಿಕಾ ಪ್ರದೇಶಕ್ಕೆ ಏನು ಭೂಪ್ರದೇಶವನ್ನು ತಗೊಳ್ಳಕ್ಕೆ ಪ್ರಯತ್ನವನ್ನು ಮಾಡಿದರೋ ಆ ಪ್ರಯತ್ನದ ವಿರುದ್ಧವಾಗಿ ಭಾಗದ ಎಲ್ಲ ರೈತರು, ವಿಶೇಷವಾಗಿ 13 ಹಳ್ಳಿಯ ರೈತರು ನೂರಾರು ಜನ ಇವತ್ತೇನು ಸೇರಿ ನಾವು ಬರುವ ಬಜೆಟ್ನ ವಿಧಾನಸೌಧ ಮುತ್ತಿಗೆ ಹಾಕಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ವಿ. ಡೇಟನ್ನು ನಾಳೆ ಸಂಬಂಧಪಟ್ಟಂಥ ಅಧಿಕಾರಿಗಳ ಹತ್ರ ನಾವು ಚರ್ಚೆ ಮಾಡಿ ಆ ಡೇಟನ್ನು ಅನೌನ್ಸ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಈ ಫಲವತ್ತಾದಂಥ ಕೃಷಿ ಭೂಮಿಯನ್ನು ಕೈ ಬಿಡೋದಿಲ್ಲ ವರೆಗೂ ಕೂಡ ಹೋರಾಟಕ್ಕೆ, ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ನಾಂದಿ ಹಾಕ್ತೀವಿ.
11 ಗ್ರಾಮಗಳಲ್ಲಿ, 13 ಗ್ರಾಮಗಳಲ್ಲಿ KDB ಒಂದು ಅಕ್ವಿಸಿಷನ್ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ನಮ್ಮೆಲ್ಲರ ರೈತರ ಮುಖಂಡರ ರೈತರ ಹೋರಾಟದಿಂದ ತಟಸ್ಥವಾಗಿತ್ತು. ಈ ಕೆಲವು ದಿನಗಳಿಂದ ಕೆಲವರು ಉದ್ದೇಶಪೂರ್ವಕವಾಗಿ ರೈತರ ಬಗ್ಗೆ ಅಪಪ್ರಚಾರ ಮಾಡಿ ಕೊಡ್ತೀವಂತ ಸುಳ್ಳು ಮಾಹಿತಿಗಳನ್ನ ಸರ್ಕಾರಕ್ಕೆ ಕೊಟ್ಟು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಪರಿಣಾಮಕಾರಿಯಾಗಿ ನಾವೆಲ್ಲರೂ ಕೂಡ ರೈತ ಮುಖಂಡರು ಸುಮಾರು ಇವತ್ತು ಒಂದು 200-250 ಜನ ರೈತ ಮುಖಂಡರು, ನಮ್ಮೆಲ್ಲ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಮುಖಂಡರು ಸೇರಿ ಇವತ್ತೊಂದು ಸಭೆಯನ್ನು ಮಾಡಿದ್ದೀವಿ. ನಾಳೆ ಆ ಸಂಬಂಧಪಟ್ಟ ಅಧಿಕಾರಿಗಳು ಮಾತಾಡಿ ಮತ್ತು ಫ್ರೀಡಮ್ ಪಾರ್ಕಲ್ಲಿ ಒಂದು ಬೃಹತ್ ಹೋರಾಟ ಮಾಡೋಕ್ಕೆ ಎಲ್ಲರೂ ಕೂಡ ಸಜ್ಜರಾಗಿದ್ದಾರೆ. ನಮ್ಮ ರೈತಾಪಿಯವರು, ವಿಶೇಷವಾಗಿ ಮಹಿಳಾ ರೈತ ಮಹಿಳೆಯರು ಮತ್ತು ರೈತರು ಎಲ್ಲರೂ ಒಟ್ಟಾಗಿ ಸೇರಿ ಸುಮಾರು ಒಂದು 2ರಿಂದ 3 ಸಾವಿರ ಜನವನ್ನು ನಾವು ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು, ಸರ್ಕಾರ ಕಣ್ಣು ತೆಗೆಸಬೇಕು. ಯಾವುದೇ ಕಾರಣಕ್ಕೆ ನಮ್ಮ ಫಲವತ್ತಾದ ಭೂಮಿಯನ್ನು ಕೃಷಿಯೇತರ ಭೂಮಿಯನ್ನು ಮಾಡಬೇಕೇ ಹೊರತು ಕೃಷಿ ಭೂಮಿಯನ್ನು ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ ಅಂತೇಳಿ ಎಲ್ಲರೂ ಕೂಡ ಒಕ್ಕಲಿಂದ ಇವತ್ತು ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಆ ರೈತರ ಫಲವತ್ತಾದ ಭೂಮಿಯನ್ನು ಉಳಿಸ್ಕೊಡ್ಬೇಕಂತ ನಾವೆಲ್ಲರೂ ಕೂಡ ಒಕ್ಕಲಿಂದ ಹೋರಾಟ ಮಾಡ್ತಾ ಇದ್ದೀವಿ.
ಯಾರು ಹೇಳಿದ್ದಾರೆ, ಈಗ ಬೈರೇಗೌಡರಂಥವರು, ರಾಜಣ್ಣವರು ಇಂಥವರೆಲ್ಲ ಬಂದ ಸ್ಟೇಟ್ ಲೀಡರ್ಗೆ ಬಂದಿದ್ದಾರೆ. ನಾವು ಜಮೀನು ಉಳಿಸ್ಕೊಳ್ಳೋದು ದೊಡ್ಡ ವಿಷಯ ಅಲ್ಲ. ನಾನೇನು ಹೇಳಿದೆ ಅಂದರೆ, ಇವತ್ತು ಮಾರೇಗೌಡ ಅಂತ ಗೊತ್ತಿರ್ಬೇಕು, ಚಂದ್ರಪಣ್ಣ, ಚಂದ್ರಪ್ಪನವ್ರು 3 ವರ್ಷ ಆಗಿದೆ ಟೆಂಟ್ ಹಾಕಿ, ಮತ್ತೆ ನೋಟಿಸ್ ಕೊಟ್ಟಿದ್ದಾರೆ. ಹೋರಾಟ ಅಂದರೆ ಆ ಥರ ಆಗಬಾರ್ದು. ಗೌಡರು ಲಾಸ್ಟಲ್ಲಿ, ನಾನು ಲಾಸ್ಟಲ್ಲಿ ಬಂದಾಗ ಅವ್ರ ಮಾತ್ರ ಕೇಳಿಸ್ಕೊಂಡೆ. ಕಾನೂನಾತ್ಮಕ ವೆರಿ ಇಂಪಾರ್ಟೆಂಟ್. ಕಾನೂನು ಇದೆಯಲ್ಲ, ನಾವು ಬೇರೆ ಸ್ಟ್ರೈಕ್ ಮಾಡಿದ್ರೆ ಏನಾಗುತ್ತೆ, ನಾವು ಹೇಳ್ದಾಗೆ ನಾನು ಸೇರಿ ಸ್ವಾರ್ಥ ಇರ್ತದೆ ಮನುಷ್ಯನಲ್ಲಿ. ಜೊತೆಯಲ್ಲಿ ಈ ಹೋರಾಟ ಜೊತೆಯಲ್ಲಿ ಕಾನೂನನ್ನು ಕಾನೂನಾತ್ಮಕ ಉಳಿಸ್ಕೊಂಡ್ರೆ ಭಾಳ ಇಂಪಾರ್ಟೆಂಟ್. ಇಲ್ಲಾಂದರೆ ನಿಮ್ಗೆ ಉಳಿಸ್ಕೊಳ್ಳೋಕ್ಕೆ ಆಗಲ್ಲ. ಇನ್ನು 5 ವರ್ಷ ಹೋರಾಟ ಮಾಡಿ ಜೊತೆ ಮೀಟಿಂಗ್ ಮಾಡ್ತಾ ಇರಬೇಕು, ಮಾಡ್ತಾರೆ. ಜೊತೆಯಲ್ಲಿ ಇವತ್ತು ರೈತರಿಗೆ ಏನು ಅದೃಷ್ಟ ಅಂದರೆ, ಇವಾಗ ಒಂದು ಏನು KDB land ಕೋರ್ಟಲ್ಲಿ ಅಟೆಂಡ್ ಮಾಡ್ತಾ ಇದ್ದಾರೆ ಸಂಜಯ್ ಸಾಹೇಬರು, ತುಂಬ ರೈತರ ಪರವಾಗಿದ್ದಾರೆ. ನೋಡ್ರೆ ಹತ್ರ ಹೋದ ವಾರ 9 ಎಕರೆ ಸ್ಟೇ ಕೊಡ್ತೀನಿ, 9 ಎಕರೆ ಸ್ಟೇ ಕೊಟ್ಟಿದ್ದೀನಿ. ನಾನು ಕಾಪಿ ತೋರಿಸ್ತೀನಿ ಬೇಕಾದ್ರೆ. ನಾನು ಅದು ಏನು ಹೋದ ಲ್ಯಾಂಡ್ ಲಾರ್ಡ್ ಬಲಂತ ಮಾಡಿ ಅವ್ರು ಕೊಡೋದು 5 ಕೋಟಿ ರೂಪಾಯಿ ಇವತ್ತು ಬಾಗಿಲ ಹತ್ರ, ಹೂನಾಗ್ಲಿ ಹತ್ರ. ಇವತ್ತು ಆ ಜಮೀನು ಎಷ್ಟು, 4 ಎಕರೆ ಗೊತ್ತಾ? 80 ಕೋಟಿ. ಗೊತ್ತಿದ್ದ ಕಣ್ಮುಂದೆ ಎಷ್ಟು ಅನ್ಯಾಯಗಳಾಗ್ತಾ ಇದೆ ಅಂತ ಹೇಳ್ಬಾರ್ದು. ಕಣ್ಣು ಮುಂದೆ ಅನ್ಯಾಯ ಆಗ್ತಾ ಇದೆ. ಯಾರೋ ಲಾಬಿ ಬರ್ತಾನೆ, ಯಾರೋ ಗುಜರಾತಿಂದ ಬರ್ತಾನೆ, ಅವ್ನು 80 ಲಕ್ಷ, 80 ಕೋಟಿ ಪ್ರಾಪರ್ಟಿನ ಬೇರೆ 10 ಕೋಟಿ 15 ಕೋಟಿಗೆ ಅಲಾಟ್ ಮಾಡ್ತಾರೆ. ನನ್ನ ಕಣ್ಣು ಮುಂದೆ ಕಣ್ಣಲ್ಲಿ ನೀರು ಬರ್ತದೆ. ಆ ರೈತರ ಕಷ್ಟ ನೋಡಿದಾಗ, ರೈತರಂದ್ರೆ ಆ ಥರ ಸ್ಥಿತಿ ಬಂದಿದೆ. ಇವತ್ತು ನೀವು ಹೇಳಿರ್ಬೋದು, ಮಮತಾ ಬ್ಯಾನರ್ಜಿ ಒಬ್ಬರು ಯಾವ ಜನ ಸಿಂಗ್ ಲ್ಯಾಂಡ್ ಟಾಟಾ ಅವರು ಅಕ್ವೈರ್ ಮಾಡಿದ್ರು. ಆ ಹೋರಾಟದಲ್ಲಿ CM ಆದ್ರು. ಅಂದರೆ ರೈತರ ಶಕ್ತಿ ಅಷ್ಟಿದೆ. ನಾವು ಯಾರು CM ಆಗೋದು ಬೇಡ, MLA ಆಗೋದು ಬೇಡ, ರೈತ ಜಮೀನು ಉಳ್ಕೊಂಡು ಸಾಕೀಗ. ನಾನು ಎಕ್ಸಾಂಪಲ್ ಹೇಳೋದು ಅಂದರೆ, ಹೋರಾಟ ಹಿಂದೆ ಬರಬಾರ್ದು. ಜೊತೆಲಿ ಕಾನೂನು ರೀತಿಯಲ್ಲಿ ಮಾಡ್ಕೊಳ್ಳಿ, 100% ಉಳಿಸ್ಕೊಬೋದು. ಜೊತೆಯಲ್ಲಿ ನಾನು ಕೆಲವು ಮಾತು ಬೇಜಾರ ಮಾಡ್ಕೊಂಬಾರ್ದು, ಎರಡು ಮಾತು ಹೇಳ್ಕೊಂಡು. ಅದೇ ಅದು ಏನು ನಾಯಕರಿದ್ದೀರಿ, ಶಿಡ್ಲಘಟ್ಟ ಜಂಕೋಟೆ ಲೀಡರ್ ಬಿಡಿ, ಜಂಕೋಟೆ ವಿಷಯ ಬಿಟ್ಬಿಡಿ. ಸ್ಟೇಟಲ್ಲಿ ನೀವೇನಾದ್ರೂ ರೈತರ ಬಗ್ಗೆ ಕಾಳಜಿ ಇದ್ದರೆ ಕೊಡ್ರೆ, ನಾನೊಂದು ಹೇಳ್ತೀನಿ, ಏನು ಗೊತ್ತಾ, ಒಂದು ಕಾನೂನು ತರಲಿ. ಏನು ಗೊತ್ತಾ, ಇವತ್ತು ನಾವು ರೈತರು ಏನಿದ್ದೀವಿ, ಒಂದು ಅವಕಾಶ. ಈಗ ನೋಡಿ, ನಾನು ಈಗ ನಮ್ಮ ತಂದೆ ಅನ್ಎಜುಕೇಟೆಡ್ ಅಮ್ಮ, ನಾನು ಇಂಡಸ್ಟ್ರಿ ಮಾಡೋಷ್ಟೊಳಗೆ ಜಮೀನು ಕಿತ್ಕೊಂಡಿರ್ತೀನಿ. ನನ್ನ ಮಗ ಎಜುಕೇಷನ್ ಮಾಡಿ ಇಂಜಿನಿಯರ್ ಮಾಡೋಕೆ, ನಮ್ಮ ಮಗ ಫ್ಯಾಕ್ಟ್ರಿ ಕಟ್ಟೋಕೆ ಅವಕಾಶ ಮಾಡಿಕೊಡಿ.
ಇವತ್ತು ನಾನು 15 ಕಡೆ ಪಾಪ ಇವ್ರು ಅನ್ಮ್ಯಾಕ್ಟ್ರಿ ಇದ್ದಾರೆ, ಅವ್ರ ಮಗ ಇಂಜಿನಿಯರ್ ಆಗ್ತಾರೆ, ಡಾಕ್ಟರ್ ಆಗ್ತಾರೆ. ಅವತ್ತು ಅವ್ನ ಫ್ಯಾಕ್ಟ್ರಿ ಕಟ್ಟಕ್ಕೆ ಜಮೀನು ಇರಲ್ಲ. 15,000 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ ಒಂದು ಫ್ಯಾಕ್ಟ್ರಿ. ಯಾಕೆ ಬೇಕು ನಮ್ಮ ಸ್ಯಾಲ್ರಿ? ನೀವು ಹೇಳೋದು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ. 15,000 ರೂಪಾಯಿ ಸ್ಯಾಲ್ರಿ ನಾವು ಒಂದು ಫ್ಯಾಕ್ಟ್ರಿಗೆ ಹೋಗ್ಬೇಕಾ? ಇವತ್ತು 100 ಮೊಟ್ಟೆ ಉಳಿ ಮೇಯಿಸ್ಕೊಂಡು 50-60 ಸಾವಿರ ಬೆಳೀತಾನೆ. ಜೊತೆಯಲ್ಲಿ ನಾನು ಹೇಳೋದು ಸ್ಟೇಟು ವಹಿಸ್ಕೊಟ್ರೆ ಏನಾದರೂ ನಾನು ತುಂಬ ಆತ್ಮೀಯ ಎಲ್ಲ ರೈತರ ಕಷ್ಟ ನೋಡೋದ್ರಿಂದ ನೀವೇನಾದರೂ ಇದ್ದರೆ ನಾನು ಎರಡು ಪಾಯಿಂಟ್ ಹೇಳ್ಕೊಡ್ತೀನಿ, ಅದ್ರ ಮೇಲೆ ಹೋರಾಟ ಮಾಡಿ. ಏನಂದರೆ ಇವತ್ತು ಏನು ಒಂದು ಎಕರೆ ಕಿತ್ಕೊಂಡ್ರೆ ಯಾರು ಬೇಜಾರು ಮಾಡ್ಕೊಬಾರ್ದು, ಈ ಅಪ್ಪನೇನೋ ಹೇಳ್ದಂತ ನಾನು ನಿಮ್ಮ ಪರವಾಗಿ ಮಾತಾಡ್ತೀನಿ. ಕಾನೂನು ಯಾಕಂದರೆ ಯಾವುದೇ ಕಾರಣಕ್ಕೂ ರೈತರು ಇಂಡಸ್ಟ್ರಿ ಮಾಡೋದು ನಿಲ್ಲಿಸಲ್ಲ. ನಾನು ಹೇಳೋದು ಇವತ್ತು 10 ಗುಂಟೆ ಕೊಡ್ತಾರೆ ಅಣ್ಣ, ವೆರಿ ಇಂಪಾರ್ಟೆಂಟ್. 10 ಗುಂಟೆ ಕೊಡ್ತಾ ಇದ್ದಾರೆ. ನನ್ನ ಪರ್ಸ್ನಲ್ ಇದೇನು ಗೊತ್ತಾ, 20 ಗುಂಟೆ ಕೊಡಿ, ಗೌರ್ಮೆಂಟ್ ಇನ್ವೆಸ್ಟ್ ಮಾಡಿ, ಲಾಸ್ ಬರುತ್ತಲ್ಲ ಇನ್ವೆಸ್ಟ್ ಮಾಡಿ ಗೌರ್ಮೆಂಟು. ಒಂದು ಇವತ್ತು ಏನು ನಾವು ಒಂದು ಎಕರೆ ಕಿತ್ಕೊಂಡ್ರೆ 10 ಗುಂಟೆ ಕೊಡ್ತಾರೆ, 20 ಗುಂಟೆ ಕೊಡಿ, ರೈತರು ಕೊಡ್ತಾರೆ. ನನ್ನ ಮಗ ಒಂದು 10 ವರ್ಷ ಟೈಮ್ ಕೊಡಿ, 15 ವರ್ಷ ಕೊಡಿ, ನನ್ನ ಮಗ BEನೋ ಡಾಕ್ಟರ್ ಮಾಡಿ ಅದೇ ಫ್ಯಾಕ್ಟ್ರಿ, ಅದೇ ಅರ್ಧ ಎಕರೆ ಜಮೀನು ಫ್ಯಾಕ್ಟ್ರಿ ಕಟ್ತಾರೆ, 20 ಗುಂಟೆ. ಇನ್ನೊಂದು ಕೊಟ್ರೆ ಇನ್ನೊಂದು ಪಾಯಿಂಟು, ಇವತ್ತು ಏನು ಮಾಡಿದ್ರಿ, ನಾವು ಇಂಡಸ್ಟ್ರಿ ಮಾಡಲೇಬೇಕು, ಕಿತ್ಕೊಂಬಿಡಿ ಜಮೀನನ್ನ. ನಾವು ಜಮೀನು ಕೊಡೋಕೆ ರೆಡಿ ಇದ್ದೀನಿ, ನಾನು ಜಮೀನು ಕೊಡೋಕೆ ರೆಡಿ ಇದ್ದೀನಿ, ಲೀಸ್ ತೊಗೊಳ್ಳಿ. 50, 30 ವರ್ಷನ 50 ವರ್ಷನ 50 ವರ್ಷ ನಮಗೆ ಜಮೀನು ವಾಪಸ್ ಕೊಡಿ, ಬಾಡಿಗೆ ಕೊಡಿ, ಕೊಡೋಕೆ ರೆಡಿ ಇದ್ದೀವಿ ನಾವು. ಯಾಕೆ ಕಿತ್ಕೊಳ್ತೀರಿ? ಯಾವನೋ ಗುಜರಾತಲ್ಲಿ ಹುಟ್ಟಿರ್ತಾನೆ, ಡೆಲ್ಲಿಯಲ್ಲಿ ಹುಟ್ಟಿರ್ತಾನೆ, ಅವ್ನಿಗೆ ಯಾಕೆ ಜಮೀನು ಮಾರ್ತೀರಿ? ನಾನು ಕೊಡ್ತೀನಿ, ನಮ್ಮ ಜಮೀನೆಲ್ಲ ಕೊಡ್ತೀನಿ, ಬೇಕಾದ್ರೆ ಲೀಸ್ ಕೊಡಿ. ಇವತ್ತು ಅವರು ಉದ್ಧಾರ ಆಗ್ತಾರೆ, ಅವ್ರ ಜಮೀನು ಹಸ್ತ ಆಗ್ತಾರೆ. ಅವ್ರು ಏನು ಭಾವನೆಗಳಿದ್ದಾಗ ಇನ್ನು 3 ತರಂತರ, 4 ತರಂತರ, 5 ತರಂತರ ಜಮೀನು ಉಳ್ಸ್ಕೊಂಬಂದಿರ್ತಾರೆ. ಅವ್ರು ತಿಂದೆ ಉಂಡೆ ಅವ್ರ ಜಮೀನನ್ನು ಅವರ ಹೆಸರು ಇರುತ್ತೆ. ಇವಾಗ ಏನು ರೆಂಟ್ ತಗೋದ್ರಿ? ಇವಾಗ ಇಂಡಸ್ಟ್ರಿ ಮಾಡೋದು ಕಷ್ಟ. ಇವಾಗ 5 ಕೋಟಿ ಕೊಟ್ಟು ದೇವನಹಳ್ಳಿ ಸುತ್ತಮುತ್ತ 6 ಕೋಟಿ ಲ್ಯಾಂಡು, 6 ಕೋಟಿ ಉಳ್ಕೊಳುತ್ತಲ್ಲ ಇಂಡಸ್ಟ್ರಿ ಮಾಡೋದಕ್ಕೆ, ಬಾಡಿಗೆ ತಗೊಳ್ಳಿ.
ಬಾಡಿಗೆ ತಗೊಳ್ಳಿ.
ನಾನು ಹೇಳೋದು ಜಮಕೋಟೆ ಒಂದಲ್ಲ, ಇಡೀ ಸ್ಟೇಟೆಲ್ಲ ಹೋರಾಟ ಮಾಡಿ ನೋಡಿ, ಅವಾಗ ಏನಾದ್ರು ರೈತರು ಉಳಿತಾರೆ. ಹೇಳ ಅಣ್ಣರೇ, ತಪ್ಪರಂಗ ನಾನು ಹೇಳ್ತಾ ಇರೋದು.
ಇಲ್ಲ ಇಲ್ಲ.